ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಲಕ್ಷ್ಮೇಶ್ವರದಲ್ಲಿ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಬೃಹತ್ ಸಮಾವೇಶ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಬೃಹತ್ ಸಮಾವೇಶ ಜರುಗಿತು. ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಇವರು ಸಸಿಗೆ ನೀರು ಹಾಕಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಜಿ.ಎಸ್.ಪಾಟೀಲ್, ನಾವು ನುಡಿದಂತೆ ನಡೆದಿದ್ದೇವೆ. ಈ ಭೂಮಿಯ ಮೇಲೆ ಕಾಂಗ್ರೆಸ್ ಪಕ್ಷ ಎಲ್ಲಿವರೆಗೆ ಇರುತ್ತದೆಯೋ ಅಲ್ಲಿವರೆಗೆ ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿರುತ್ತವೆ ಎಂದರು. 10 ತಿಂಗಳ ಅವಧಿಯಲ್ಲಿ ಗ್ಯಾರಂಟಿ ಯೋಜನೆಗಾಗಿ ನಮ್ಮ ಸರ್ಕಾರ 38,000 ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದೆ ಎಂದು ಜಿ.ಎಸ್.ಪಾಟೀಲ್ ನುಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಜಿ.ಎಸ್. ಗುಡ್ದೇವರಮಠ್, ರಾಮಣ್ಣ ಲಮಾಣಿ, ಸುಜಾತ್ ದೊಡಮನಿ, ತಹಸೀಲ್ದಾರ್ ಅನಿಲ್ ಬಡಗೇರ್, ಸಿಡಿಪಿಒ ಮೃತ್ಯುಂಜಯ ಗುಡ್ದೇನವರಿ, ಆಹಾರ ನಿರೀಕ್ಷಕಿ ಮಂಜುಳಾ ಆಕಳದ್ ಸೇರಿದಂತೆ ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕು ಹಂತದ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಸಹಸ್ರಾರು ಫಲಾನುಭವಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಾರಿ ಶಕ್ತಿ ಅಂತಿಂತ ಶಕ್ತಿ ಅಲ್ಲ. ಯಾಕಂದ್ರೆ ನೀವು ಒಮ್ಮೆ ಮನಸ್ಸು ಮಾಡಿದ್ರೆ ನೀವು ಎಂದೂ ನಮ್ಮ ಬದಲಾವಣೆ ಆಗಲ್ದಂತ ಒಂದು ಶಕ್ತಿ ನಿಮ್ಮ ಹತ್ರ ಇದೆ. ಅದಕ್ಕೆ ಇಂಥ ವಿಚಾರದಲ್ಲಿ ಇವತ್ತು ನಾವೆಲ್ಲ ಬಹಳ ರೀತಿಯಿಂದ ನಾವು ನಮ್ಮ ವಿರೋಧ ಪಕ್ಷದವ್ರು ಹೇಳಿದ್ರು. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದು ನಿಂತು ಹೋಗುತ್ತೆ ಬಿಡುತ್ತೆ ಇಲ್ಲ. ಈ ಭೂಮಿ ಮೇಲೆ ಎಲ್ಲಿ ತನಕ ಕಾಂಗ್ರೆಸ್ ಪಕ್ಷ ಇರ್ತೈತಿ ಜೀವಂತ ಅಲ್ಲಿ ತನಕ ನಿಮ್ಗೆ ಇವು ಗ್ಯಾರಂಟಿ ಬರುವುದೇ ಇಲ್ಲ. ಯಾರು ಯಾವ ತಪ್ಸಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಕಾಂಗ್ರೆಸ್ ಪಕ್ಷದವ್ರು ಮಾಡಿದವ್ರು. ನಾವು ಇವತ್ತು ಮನಮೋಹನ್ ಸಿಂಗ್ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಈ ದೇಶದ, ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಿದ್ದಾಗ ಎಷ್ಟೆಷ್ಟು ನಮ್ಮ ಫುಡ್ ಸೆಕ್ಯೂರಿಟಿ ಆಕ್ಟ್ ಅವರೇ ತಂದವರು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಾವಿಷ್ಟು ಅಕ್ಕಿಯನ್ನ ನಮ್ಮ ಇದರಿಂದ ಕಳಿಸ್ತೀವಿ, ನಿಮ್ಮ ಸರ್ಕಾರ ನಿಮ್ಮ ಆಡಳಿತ ಅದು ಎಂದೂ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ನಾವು ಏನ್ ಕಾಯ್ದೆ ಮಾಡಿದ್ದೇವೆ ನಮ್ಮ ಸಂವಿಧಾನದಲ್ಲಿ, ಆ ಕಾಯ್ದೆ ಇಟ್ಕೊಂಡು ಇವತ್ತು ನಮ್ಗೆಲ್ಲ ದುಡ್ಡು ಅಕ್ಕಿ ಸಿಗ್ತಕ್ಕಂತ ಒಂದು ವ್ಯವಸ್ಥೆ ಆಗೈತೆ. ಅದಕ್ಕೆ ಯಾರು ಅದಕ್ಕೆ ಭಯ ಪಡಬೇಡ. ಇವತ್ತು ನಾವು ಎಲ್ಲ ಬಹಳ ಚುನಾವಣೆ ಕೆಲವೊಂದು ವಿಚಾರಗಳನ್ನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನೀವು ಮನೆ ಯಜಮಾನಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಅವಾಗ ಏನಾಗ್ತದೆ, ವಿರೋಧ ಪಕ್ಷದವರು ಏನ್ ಅಕ್ಕಿ ಕೊಡ್ತೀರೋ ಸಸಿ ಕೊಡ್ತೀರೋ ಅಂತ. ಯಾವಾಗ ನೀವೆಲ್ಲರೂ ಸಮಾಧಾನ ಇದ್ದೀರಿ, ದಿವಸ ಮುಂದೆ ಗುದ್ದಾಡ್ತೀರ.
ಅದೇ ಅದನ್ನ ಇಷ್ಟ ತಲೆನೇ ಇದು ಮಾಡಿದ್ರು. ಏ ಬಸ್ ಫ್ರೀ, ನಾವು ತಾಯಂದ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂದ್ರೆ ಏನಂದ್ರ, ಇಲ್ಲೇ ಇಲ್ಲಿ ಮುಂದ್ಕತ ಹೋಗಿ ಬಸ್ ಸ್ಟ್ಯಾಂಡ್ ಅಂತ ಇಳಿಸೋಕಾರ ಅಂತಿದ್ರು. ಈಗ ನೀವು ತಾಯಂದ್ರು ನೀವು ಅಡ್ಡಾಡೋದು ಜಾಗ ಉಳಿದಿಲ್ಲ, ಯಾವ ದೇವಸ್ಥಾನ ಉಳಿದಿಲ್ಲ, ನಿಮ್ ತವ್ರ ಮನೆ ಉಳಿದಿಲ್ಲ, ಗಂಡನ ಮನೆ ಉಳಿದಿಲ್ಲ, ಮತ್ತೆ ಯಾರನ್ನೂ ಕೇಳ್ಬೇಕನ್ನೋ ಇಲ್ಲ. ನೀವು ಬಡ ಬಡ ಒಂದ್ ಚೀಲ ಬಗಲ್ನಾಗ ಇಟ್ಟು ಹೊಂಟ್ರಿ. ನೀವು ನಿನಗೆ ಬಸ್ ಹತ್ತುತ್ತೆ ಹೋಗಿ ಕುಂತ್ ಕೂಡ ಆ ಊರಿಗೆ ಇಳಿತೀವಿ.